ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ಗುರು ಸಿದ್ಧಾರೂಢ ಸ್ವಾಮಿ ಪೂರ್ಣಾನಂದಾಬ್ಧಿ ಘನಮಹಿಮನೆ ರಾಗದಿ ಎನ್ನಂ ರಕ್ಷಿಸೈ ಭವದಿಂ ಕರುಣಾಳು ಗುರುಪುಂಗವ ಯೋಗೀಂದ್ರಾರ್ಚಿತ ದಿವ್ಯ ನಿಮ್ಮ ಪಾದಾಂಬುಜಗಳಿಗೆ ವಂದಿಪೇ ಸದಾ. ಈಗಳೇ ನಾನಾರೆನ್ನ ನಿಜವ ತಿಳಿಸೈ ಭವಸಿಂಧು ಕುಂಭೋದ್ಭವ ಅಂಥೇಳಿ ಗುರುನಾಥಾರೂಢ ಸ್ತೋತ್ರಂದೊಳಗೆ ಸದ್ಗುರು ಸಿದ್ಧಾರೂಢರನ್ನು ನೆನೆಸ್ತಾರೆ ನೋಡ್ರಿ, ಸ್ತುತಿ ಮಾಡ್ತಾರೆ. ಎಷ್ಟು ಚಂದ ಹೇಳಿದಾರಂದ್ರೆ ಪೂರ್ಣಾನಂದಾಬ್ಧಿ ಘನಮಹಿಮಾ ಅಂತ ಕರೆದ್ರು ಸಿದ್ಧಾರೂಢರನ್ನ. ಪ್ರೀತಿಯಿಂದ ನನ್ನನ್ನು ರಕ್ಷಿಸಪ್ಪ, ಈ ಒಂದು ಭವದಿಂದ ನನ್ನನ್ನು ಕರುಣೆ ತೋರಿ ಮ್ಯಾಲೆ ಎತ್ತಪ್ಪ. ದೇವಾನುದೇವತೆಗಳು ಪೂಜೆ ಮಾಡುವಂತಹ ನಿನ್ನ ದಿವ್ಯ ಚರಣಗಳಿಗೆ ನಾ ವಂದಿಸ್ತೇನಪ್ಪ. ನಾ ಯಾರು ಅಂತ ಹೇಳಿಕಾರ ನನ್ನ ನಿಜವನ್ನು ನನಗೆ ತಿಳಿಸಿಕೊಡು. ಈ ಒಂದು ಭೂಮಿ ಮೇಲೆ ಜನಿಸಿದಂತಹ ಪರಮಾತ್ಮ ಅಂಥೇಳಿ ಸಿದ್ಧಾರೂಢರಿಗೆ ಬೇಡಿಕೊಂಡ್ರು ನೋಡ್ರಿ. ನೋಡ್ರಿ, ನಾವೆಲ್ಲರೂ ಸಹಿತ ಮೂಲವಾಗಿ ಏನು ಮಾಡಬೇಕು ಅಂದ್ರೆ ನಿಜ ಸುಖವನ್ನು ಪಡೆಯೋಕೆ ಪ್ರಯತ್ನ ಮಾಡಬೇಕು. ಒಂದು ಸುಖ ಐತಿ, ಇನ್ನೊಂದು ನಿಜ ಸುಖ ಐತಿ. ಹೆಂಡತಿ, ಮಕ್ಕಳು, ಬಂಗ್ಲೆ, ಗಾಡಿ, ಬಂಗಾರ, ಬೆಳ್ಳಿ, ಒಡವೆ ವಸ್ತ್ರಗಳೇನದಾವಲ್ಲ ಇವು ಸುಖ. ಆತ್ಮಜ್ಞಾನ ಐತಲ್ಲ, ಇದು ನಿಜ ಸುಖ. ಅದಕ್ಕೆ ಸುಖ ಏನು ಮಾಡ್ತೈತಿಪ್ಪ ಅಂತಂದ್ರೆ ಸ್ವಲ್ಪ ಹೊತ್ತು ಇದ್ದ ಮತ್ತು ಇಲ್ಲದಂಗೆ ಆಕತಿ. ಆದರೆ ನಿಜ ಸುಖ ಒಮ್ಮೆ ಪ್ರಾಪ್ತವಾಯಿತಪ್ಪ ಅಂದ್ರೆ ಅದು ಯಾವಾಗಲೂ ಸಹಿತ ಕಡಿಮೆ ಆಗೋದಿಲ್ಲ, ಅಖಂಡವಾಗಿ ಆನಂದ ರೂಪದಿಂದನ ಇರ್ತೈತಿ. ಅದಕ್ಕಾಗಿ ನಿಜ ಸುಖದ ಅಪೇಕ್ಷೆಯನ್ನು ಮಾಡ್ಬೇಕ್ರಿ.
ನಿಜ ಸುಖದ ಒಂದು ಅಪೇಕ್ಷೆಯನ್ನು ನಾವೆಲ್ಲರೂ ಸಹಿತ ಮಾಡಬೇಕು. ಆ ನಿಜ ಸುಖವನ್ನು ಹ್ಯಾಂಗೆ ಪಡಿಬೇಕು, ಅದರ ಮರ್ಮ ಏನಂತ ಹೇಳ್ಕಾರ ತಿಳಿಸಿಕೊಡಲಿಕ್ಕೆ ಸದ್ಗುರುನಾಥನ ಸಮರ್ಥನಿದ್ದಾನ. ನಾವು ಯಾರಂಥೇಳಿ ನಮಗೆ ತಿಳಿಸಿಕೊಟ್ಟು, ನೀವು ಪರಮಾತ್ಮರಪ್ಪ, ನೀವು ಆನಂದ ಸ್ವರೂಪರಪ್ಪ ಅಂಥೇಳಿ ತಿಳಿಸಿಕೊಡಾಕನ ಸಿದ್ಧಾರೂಢರು ಅವತಾರವನ್ನು ಎತ್ತಿ ಬಂದಾರ. ಎಷ್ಟು ಜನ ಸಿದ್ಧಾರೂಢರ ಒಂದು ಮಠಕ್ಕೆ ಬರುವಂತಹ ಭಕ್ತರಿಗಾಗಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದರು. ಟ್ರ್ಯಾಕ್ಟರ್ದೊಳಗೆ, ಟೆಂಪೋದೊಳಗೆ, ಚಕ್ಡಿ ಒಳಗೆ, ದೊಡ್ಡ ದೊಡ್ಡ ಪಾತ್ರೆಗಳೊಳಗೆ ಪ್ರಸಾದವನ್ನು ಮಾಡ್ಕೊಂಡು ಬಂದು ಇದ್ದಂಥ ಭಕ್ತರನ್ನು ಪ್ರೀತಿಯಿಂದ ಕೂಗಿ ಕರೆದು ಅವರಿಗೆ ಪ್ರಸಾದವನ್ನು ಕೊಟ್ಟರು. ಬಸ್ ಸ್ಟ್ಯಾಂಡಿನಿಂದ ಹಿಡ್ಕೊಂಡು ಸಿದ್ಧಾರೂಢರ ಮಠದ ಮಠನೂ ಸಹಿತ ಅನೇಕ ಕಡೆ ಹಂದರಗಳನ್ನು ಹಾಕಿ ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ, ನೀರಿನ ವ್ಯವಸ್ಥೆಯನ್ನು ಮಾಡಿ, ವೈದ್ಯಕೀಯ ಒಂದು ಮಾತ್ರೆಗಳನ್ನು ನೀಡುವ ವ್ಯವಸ್ಥೆಯನ್ನೂ ಭಕ್ತರು ಮಾಡಿದರು. ಅಷ್ಟೇ ಅಲ್ಲದೆ ಆಟೋ ರಿಕ್ಷಾ ಚಾಲಕರು ಎಷ್ಟೋ ಜನ ಸ್ವಯಂ ಪ್ರೇರಿತವಾಗಿ ಸಿದ್ಧಾರೂಢರ ಮಠಕ್ಕೆ ಬರುವಂಥ ಭಕ್ತರಿಗೆ ಉಚಿತವಾದ ಸೇವೆಯನ್ನು ಸಲ್ಲಿಸಿದರು. ಈ ಎಲ್ಲ ಸೇವೆಯನ್ನು ಮಾಡಿದಂತಹ ನೀವೆಲ್ಲರೂ ಪುಣ್ಯವಂತರು, ನೀವ ಪುಣ್ಯಾತ್ಮರು. ರಜೋ, ತಮೋ ಮತ್ತು ಸತ್ವ ಅನ್ನುವಂಥ ಮೂರು ಗುಣಗಳು ಹಾಯ್ತಿರ್ತವ. ಆ ಮೂರು ಗುಣಗಳೊಳಗೆ ಏನು ಸತ್ವಗುಣ ಹಾಯ್ತೈತಿ, ಆ ಗುಣಾನ ಈ ಕೆಲಸ ಮಾಡಿಸ್ತೈತಿ. ಈ ಗುಣ ನಮ್ಮೊಳಗೆ ಬರಬೇಕಪ್ಪ ಅಂದ್ರೆ ಅವನ ಜೊತೆ ಸಂಪರ್ಕ ಇರ್ಬೇಕ್ರಿ ನಮ್ಮದು. ಏನು ತಾವೆಲ್ಲರೂ ಸೇವಾ ಮಾಡಿದಿರಿ, ನಿಮಗೆ ಆ ಸಿದ್ಧಾರೂಢರಿಗೆ ಒಂದು ಏನೋ ಸಂಪರ್ಕ ಐತಿ, ಅದನ್ನು ಒಡೆದು ಹೇಳಕ್ಕೆ ಬರೋದಿಲ್ಲ ಬಾಯಿನಿಂದ ಹಿಂಗೆ ಅಂಥೇಳಿ, ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಬೆಸದೈತಿ.
ಅಂತಹ ಪುಣ್ಯಾತ್ಮನ ಒಂದು ಜಾತ್ರಾ ಮಹೋತ್ಸವದೊಳಗೆ ಎಷ್ಟು ಜನ ಪಾದಯಾತ್ರೆಯಿಂದ ಬಂದರು, ಎಷ್ಟು ಜನ ದೂರದ ಊರಿನಿಂದ ಬಂದರು. ಕೆಲವು ಜನ ಹೂವಿನ ಸೇವಾ ಮಾಡಿದರು, ಕೆಲವು ಜನ ಕಸ ಹೊಡೆಯುವ ಸೇವಾ ಮಾಡಿದರು, ಕೆಲವು ಜನ ರಂಗೋಲಿ ಹಾಕುವ ಸೇವೆಯನ್ನು ಮಾಡಿದರು, ಕೆಲವು ಜನ ಭಜನೆ ಮಾಡುವ ಸೇವಾ ಮಾಡಿದರು, ಕೆಲವು ಜನ ಅಡುಗೆ ಮನೆಯೊಳಗೆ ಸೇವಾ ಮಾಡಿದರು, ಕೆಲವು ಜನ ಅಜ್ಜನ ಒಂದು ಅಲಂಕಾರ ಸೇವೆಯನ್ನು ಮಾಡಿದರು, ಕೆಲವು ಜನ ಅಜ್ಜನ ರಥದ ಸೇವೆಯನ್ನು ಮಾಡಿದರು. ಎಷ್ಟು ಜನ ಅಂತ ಆ ಸದ್ಗುರುನಾಥನ ಒಂದು ಸೇವೆ ಮಾಡುವವರು. ಇಂತಹ ಸಿದ್ಧಾರೂಢ ಮಹಾಸ್ವಾಮಿಯ ರಥೋತ್ಸವವನ್ನು ನೋಡಬೇಕು. ಆ ಒಂದು ಮಹಾ ಉತ್ಸವದೊಳಗೆ ಪಾಲ್ಗೊಂಡು ಕೃತಾರ್ಥರಾಗಬೇಕಂಥೇಳಿ ಎಷ್ಟು ಜನ ಬಂದರು, ಎಷ್ಟು ಜನ ತಾವಿದ್ದಲ್ಲಿಂದಾದರೂ ಸಹಿತ ಅವನನ್ನು ಸ್ಮರಿಸಿದರು. ಅವರು ನಿಜವಾದ ಪುಣ್ಯಾತ್ಮರು ಪುಣ್ಯಾತ್ಮರು. ಬೇರು ಕಿತ್ತ ಬಳಿಕ ಮರವು ಮರಳಿ ವಿಸ್ತರಿಸದಂತೆ, ಹುರಿದ ಬೀಜವು ಮರಳಿ ತಾ ಅಂಕುರಿಸದಂತೆ, ಶಿರವ ಕಡಿದೆಡೆ ಶರೀರವಿಲ್ಲವಾದಂತೆ, ಭತ್ತವು ಅಕ್ಕಿಯಾದ ಬಳಿಕ ಪುನರುತ್ಪತ್ತಿ ಆಗದಂತೆ, ಭವದ ಬೇರನ್ನು ಕಿತ್ತು ಬ್ರಹ್ಮವಿದ್ಬ್ರಹ್ಮೈವ ಭವತಿ ಎಂದು ಶ್ರುತಿ ಸಾರುತ್ತಿರುವ ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂತ ಹೇಳಿಕಾರ. ಸಿದ್ಧಾರೂಢರನ್ನು ಅದೆಷ್ಟು ಸುಂದರವಾಗಿ ಗುಣಗಾನಗೈದರು. ಸ್ವಲ್ಪ ನಾವು ವಿಚಾರ ಮಾಡ್ಬೇಕು ನೋಡ್ರಿ. ಹುಬ್ಬಳ್ಳಿ ಅಂದ ಕೂಡಲೇ ಸಿದ್ಧಾರೂಢರು ನೆನಪಾಗತ್ತಾರ. ಸಿದ್ಧಾರೂಢರು ನಮಗೆ ಯಾವ ಸಂಬಂಧ, ಅದು ಯಾವ ಸಂಬಂಧ ಅಂದ್ರೆ ಆತ್ಮ ಸಂಬಂಧ. ಸಿದ್ಧಾರೂಢರು ಮುಮುಕ್ಷುಗಳಿಗೆ ಮೋಕ್ಷ ದಾರಿಯನ್ನು ತೋರಿಸಿದರು. ಸಂಸಾರಿಗಳಿಗೆ ಅದರಲ್ಲಿನ ಸುಖವನ್ನು ಅನುಭವಿಸ್ರಿಪ, ಸನ್ಮಾರ್ಗದಿಂದ ನಡೀರಿಪ ಅಂತ ಹೇಳಿಕರ ಬೋಧನೆಯನ್ನು ಮಾಡಿದರು. ನೀವೆಲ್ಲ ಬಿಟ್ಟು ಬರ್ರಿಪ, ಸನ್ಯಾಸಿಗಳು ಆಗ್ರಿಪ, ನೀವು ಯಾವ ವ್ಯವಹಾರನೂ ಮಾಡಬೇಡ್ರಿ ಅಂತ ಹೇಳಲಿಲ್ಲ. ನೀವು ಯಾವ ವ್ಯವಹಾರ ಮಾಡ್ತೀರೋ ಮಾಡ್ರಿ, ಆದ್ರೆ ಶುದ್ಧ ಮನಸ್ಸಿನಿಂದ ಮಾಡ್ರಿ, ಒಳ್ಳೆಯ ಭಾವವನ್ನು ಇಟ್ಕೊಂಡು ಮಾಡ್ರಿ, ಯಾರಲ್ಲಿಯೂ ಭೇದ ಭಾವವನ್ನು ಮಾಡಬೇಡ್ರಿಪ್ಪ ಅಂತನ ಸಿದ್ಧಾರೂಢರು ಹೇಳಿದ್ರ ಹೊರತಾಗಿ ಮತ್ತೊಂದೇನೂ ಇಲ್ಲ. ಒಂದು ಸಾರಿ ಮಹಾಶಿವರಾತ್ರಿ ಉತ್ಸವ, ರಥೋತ್ಸವ ನಡೆದೈತಿ. ಒಬ್ಬ ಶ್ರೀಮಂತ ಭಕ್ತಳು ಅಜ್ಜನ ಜಾತ್ರೆಗೆ ಬಂದಳ. ಸಿದ್ಧಾರೂಢರನ್ನು ನೋಡಿ ಸಂತೋಷಪಟ್ಟು ಅವರ ಪಾದಕ್ಕೆ ನಮಸ್ಕರಿಸಿ, ಸದ್ಗುರುನಾಥ, ನಿನ್ನ ದರ್ಶನ ಮಾಡಿ ನಿನ್ನ ಸೇವೆಯನ್ನು ಮಾಡಿದಾಗ ದೊರೆಯುವಂಥ ಆನಂದ ಸಿರಿ ಸಂಪತ್ತಿನೊಳಗೆ ಇಲ್ಲಪ್ಪ ಅಂತ ಹೇಳಿದ್ಲಕ್ಕಿ. ಸಿದ್ಧಾರೂಢರು ಸಂತೋಷಪಟ್ಟರು. ನೋಡುವ, ಎಲ್ಲರಿಗೂ ಬೋಧನೆಯನ್ನು ಮಾಡುವ ಉದ್ದೇಶ ಇದೈತಿ, ಏನಂದ್ರೆ ನಿಜವಾದ ಸುಖ ಎಲ್ಲೈತಿ ಅಂತ ಹೇಳ್ಕಾರ ತಿಳ್ಕೋಬೇಕಂತ ಹೇಳ್ಕಾರ. ನೀ ತಿಳ್ಕೊಂಡೆಲ್ಲ, ಸಾರ್ಥಕವಾಯಿತು ನಿನ್ನ ಜನ್ಮ, ಸಾರ್ಥಕವಾಯಿತು ನಾ ಬೋಧನೆ ಮಾಡಿದ್ದು ಅಂದ್ರೆ ಸಿದ್ಧಾರೂಢರು ಎಷ್ಟು ಸರಳ ಉತ್ತರ ಕೊಡ್ತಿದ್ರು, ಎಷ್ಟು ಸರಳವಾಗಿ ಭಕ್ತರಿಗೆ ಸಮಾಧಾನ ಮಾಡ್ತಿದ್ರು ನೋಡ್ರಿ. ರಥದೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸಿದಾರ. ರಥೋತ್ಸವ ಆರಂಭ ಆಗೇತಿ. ಆ ಶ್ರೀಮಂತ ಭಕ್ತಳು ಆನಂದ ಭರಿತಳಾಗಿ ಕಣ್ಣೀರು ಸುರಿಸ್ಕೋತ ಉತ್ತತ್ತಿಯನ್ನು ತೂರಾಕತ್ತಾಳ ರಥದ ಮ್ಯಾಲ. ಅಷ್ಟರೊಳಗೆ ಏನಾತಂದ್ರೆ ಬಂಗಾರದ ಸರ ಇತ್ತಕ್ಕಿದು. ಯಾವ ಒಬ್ಬವ ಆ ಬಂಗಾರದ ಸರವನ್ನು ತುಡುಗು ಮಾಡಿಬಿಟ್ಟ. ಎಷ್ಟು ಆನಂದದಿಂದ ಉತ್ತತ್ತಿ ತೂರಾಕತ್ತಾಳ, ಎಷ್ಟು ಸಂತೋಷ ಪಡಕತ್ತಾಳ. ಸಿದ್ಧಾರೂಢರನ್ನ ನೋಡಿ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾಳ. ಒಂದು ಕ್ಷಣದೊಳಗೆ ತನ್ನ ಕೊರಳಿನ ಕಡೆ ಲಕ್ಷ್ಯ ಹೋತು, ಕೊಳ್ಳಾಗಿದ್ದಂಥ ಬಂಗಾರದ ಸರ ಇಲ್ಲ. ಎದಿ ಝಲ್ಲಂತು, ಒಳಗಿದ್ದಂಥ ಉತ್ಸಾಹ ಕುಗ್ಗಿತು. ಆನಂದ ಬಾಷ್ಪಗಳ ಬದಲಾಗಿ ದುಃಖದ ಬಾಷ್ಪಗಳು ಸುರಿಯಾಕತ್ತು.
ಅಷ್ಟರೊಳಗೆ ರಥದೊಳಗೆ ಕುಂತು ರಥೋತ್ಸವದ ಆನಂದವನ್ನು ಅನುಭವಿಸುತ್ತಿರುವಂತಹ ಸಿದ್ಧಾರೂಢರ ಲಕ್ಷ್ಯ ಆ ಭಕ್ತರ ಕಡೆ ಹೋಗೈತಿ. ಒಂದು ಕ್ಷಣ ರಥೋತ್ಸವ ನಿಂತಾಗ ಭಕ್ತರಿಗೆ ಕೈ ಮಾಡಿ ನಿಲ್ಲಿಸಿ ಆ ಹೆಣ್ಮಗಳನ್ನು ಕರೆದು ಸಿದ್ಧಾರೂಢರೊಂದು ಮಾತು ಹೇಳ್ತಾರೆ. ಏನಂದ್ರೆ, ಮಗಳ, ಮುಂಜಾನೆ ನೀನೇ ಹೇಳಿದ್ದಿ, ನಿನ್ನ ದರ್ಶನ, ನಿನ್ನ ಸೇವಾ, ನಿನ್ನ ಅನುಗ್ರಹದೊಳಗಿದ್ದಂಥ ಆನಂದ ಸಿರಿ ಸಂಪತ್ತಿನೊಳಗಿಲ್ಲ ಅಂತ ಹೇಳ್ಕ್ಯಾರ. ಅದರೊಳಗಿಂದ ಒಂದಿಷ್ಟು ಕಳೆದ್ರೆ ಇಷ್ಟ್ಯಾಕೆ ದುಃಖ ಮಾಡ್ಕೊಳಕತ್ತಿ ಅಂದ್ರೆ ಸಿದ್ಧಾರೂಢರು ನೋಡ್ರಿ, ತಿಳ್ಕೋಬೇಕಾದಂತಹ ವಿಷಯ. ಕಣ್ಣೀರು ಒರೆಸ್ಕೊಂಡ್ಲು, ಸದ್ಗುರುನಾಥ, ನೀ ಹೇಳಿದ ಮಾತು ಸತ್ಯವಾದ ಮಾತು. ಎಷ್ಟು ನಾವು ನಮ್ಮ ಒಂದು ಭಾವನೆಗಳನ್ನು ಶುದ್ಧಗೊಳಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು, ಎಷ್ಟು ನಮ್ಮನ್ನು ನಾವು ಸುಧಾರಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರೂ ಸಹಿತ ಶರೀರ ಕರ್ಮ ಮತ್ತು ತನ್ನ ಕಾರ್ಯವನ್ನು ಮಾಡೇ ಬಿಡ್ತೈತಿ. ಯಪ್ಪ, ಒಂದು ಕ್ಷಣಕ್ಕೆ ಹೆದರಿದ್ದೆ, ಇನ್ನು ನನಗೆ ಚಿಂತಿಲ್ಲ, ಆನಂದದಿಂದ ನಿನ್ನ ಸೇವೆಯನ್ನು ಮಾಡ್ತೇನೆಪ್ಪ ಅಂತ ಮತ್ತೆ ಕಣ್ಣೀರು ಒರೆಸ್ಕೊಂಡ್ಲು. ಕರುಣಾಮಯ ಸಿದ್ಧಾರೂಢ ಸಾಮಾನ್ಯನಲ್ಲ, ಕಾರುಣ್ಯಮೂರ್ತಿ. ಯಾವ ವ್ಯಕ್ತಿ ಆಕೆಯ ಸರವನ್ನು ತುಡುಗು ಮಾಡಿದನ ಅವು ಗೊತ್ತೈತಿ. ಸರ್ವಾಂತರ್ಯಾಮಿ. ದಾನಿಯ ಹೃದಯದೊಳಗನೂ ಅವ ಅದಾನ, ಕಳ್ಳನ ಹೃದಯದೊಳಗನೂ ಅವನ ಅದಾನ, ಜ್ಞಾನಿಯ ಹೃದಯದಲ್ಲಿನೂ ಅವನ ಅದಾನ, ಅಜ್ಞಾನಿಯ ಹೃದಯದಲ್ಲಿನೂ ಅವನ ಅದಾನ. ಬಳ್ಳ ಮಾಡಿ ಅವನ ಕರೀತಾರ, ಬಾರಪ್ಪ ಇಲ್ಲಿ ಅಂತ ಹೇಳ್ಕಾರ. ರಥದೊಳಗೆ ಕುಂತು ನಡೆಸ್ಯಾರ ಇಷ್ಟ ಸಿದ್ಧಾರೂಢರು. ಅವನು ಕರೆದು ಒಂದು ಮಾತಂದ್ರು, ನೋಡಪ್ಪ, ಪುಣ್ಯಕಾಲ, ಪುಣ್ಯವಸ್ತು, ಪುಣ್ಯಕ್ಷೇತ್ರ ಇವುಗಳಿಂದ ಮೋಕ್ಷ ಸಿಗತೈತಪ್ಪ.
ಪುಣ್ಯಕಾಲವಿದ್ದಾಗ, ಪುಣ್ಯಕ್ಷೇತ್ರವಿದ್ದಾಗ, ಪುಣ್ಯ ವಸ್ತು ಇದ್ದಾಗ ಪಾಪವನ್ನು ಮಾಡಿ ನಮಗೆ ದೊರೆಯುವಂಥ ಮೋಕ್ಷ ಭಾಗ್ಯದಿಂದ ದೂರ ಆಗಬಾರ್ದಪ್ಪ. ಇದು ಪುಣ್ಯಕ್ಷೇತ್ರ, ಸದ್ಗುರುನಾಥ ನೆಲೆಸಿದಾನ. ಇದು ಪುಣ್ಯಕಾಲ, ಮಹಾ ಉತ್ಸವ ನಡೆದೈತಿ. ಇದು ಪುಣ್ಯವಸ್ತು, ರಥ. ಈ ಮೂರೂ ಭಾಗ್ಯಗಳು ನಿನ್ನ ಮುಂದೆ ಪ್ರಾಪ್ತವಾಗಿದ್ದಾಗ ಪರರ ಸಂಪತ್ತಿನ ಮೇಲೆ ಕಣ್ಣು ಹಾಕಿ ಯಾಕೆ ದುಃಖಕ್ಕೆ ಒಳಗಾಗತೀಪ ಅಂತಂದರು. ಅಷ್ಟನ್ಗುಡ್ದ ಮನಸ್ಸು ಕರಗಿತು ನೋಡ್ರಿ, ಕಳ್ಳನ ಮನಸ್ಸು ಕರಗಿತು. ಸದ್ಗುರುನಾಥ, ನಾ ತಪ್ಪು ಮಾಡಿದ್ದೀನಿ, ನನ್ನನ್ನು ಕ್ಷಮಿಸು ಅಂತ ಹೇಳಕ್ಯಾರ ತನ್ನ ಹಂತೆಕಿಟ್ಕೊಂಡಂಥ ತುಡುಗು ಮಾಡಿದಂಥ ಆ ಭಕ್ತಳ ಬಂಗಾರದ ಒಂದು ಸರವನ್ನು ಸಿದ್ಧಾರೂಢರ ಪಾದಕ್ಕೆ ಅರ್ಪಣೆ ಮಾಡಿದನು. ಅದನ್ನು ಕೈಯೊಳಗೆ ತಗೊಂಡು ಸಿದ್ಧಾರೂಢರು ಆ ಹೆಣ್ಮಗಳಿಗೆ ಕೊಡಾಕತ್ತಾರ. ನೋಡ ಮಗಳ, ಇಲ್ಲಿದ್ದವರೆಲ್ಲರೂ ನನ್ನ ಮಕ್ಕಳು, ಯಾರಿಗೂ ಕೆಟ್ಟಾಗಲಿ ಅಂತ ಹೇಳ್ಕಾರ ಬಯಸುವುದು ನನ್ನ ಧರ್ಮ ಅಲ್ಲ. ನೀ ಆದರೂ ಸಹಿತ ಇವ ನಿನ್ನ ಸಹೋದರ ಅಂಥೇಳಿ ಕ್ಷಮ ಮಾಡಿಬಿಡು ಮಗಳ ಅಂತ ಹೇಳಿದ ಕೂಡಲೇ ಎಷ್ಟು ಆನಂದ ಇರ್ಬೋದು. ಜಾತ್ರೆ ಒಳಗಿದ್ದಂತಹ ಭಕ್ತರೆಲ್ಲರೂ ಸಹಿತ ಇಂತಹ ಗುರುವನ್ನು ಪಡೆದಂತಹ ನಾವು ಧನ್ಯರು ಧನ್ಯರು ಅನ್ನಕತ್ತಾರ. ಆವಾಗ ಸಂತೋಷಭರಿತವಾಗಿ ರಥೋತ್ಸವವನ್ನು ಮುಗಿಸಿ, ರಥೋತ್ಸವ ಮುಗಿದ ನಂತರ ಕೈಲಾಸ ಮಂಟಪದೊಳಗೆ ರುದ್ರಾಕ್ಷಿ ಪೂಜೆ ಸಿದ್ಧಾರೂಢರಿಗೆ, ಸಿದ್ಧಾರೂಢರ ಕೊರಳೊಳಗೆ ರುದ್ರಾಕ್ಷಿಯನ್ನು ಹಾಕಿ ಅವರಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸುವುದು ಜಾತ್ರೆ ಎಂಟನೇ ದಿನದ ಸಪ್ತಾಹದ ಒಂದು ವಿಶೇಷತೆ. ಅಂದರೆ ಏಳನೇ ದಿನದ ವಿಶೇಷತೆ ಸಾಯಂಕಾಲ ರುದ್ರಾಕ್ಷಿ. ಎಂಟನೇ ದಿನದ ವಿಶೇಷತೆ ಏನಪ್ಪ ಅಂದ್ರೆ ಓಕುಳಿ ಅಂತ ಕರೀತಾರೆ, ಭಸ್ಮದ ಓಕುಳಿ ಅಂತ ಹೇಳ್ತಾರೆ. ಭಸ್ಮ ಭಸ್ಮಕ್ಕಿಂತಲೂ ಪವಿತ್ರವಾದಂಥದ್ದು ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂಥೇಳಿ ಈ ಒಂದು ವೀರಶೈವ ಧರ್ಮ ಹೇಳ್ತೈತಿ, ಶೈವ ಧರ್ಮ ಹೇಳ್ತೈತಿ. ಭಸ್ಮ ಏನು ಮಾಡ್ತೈತಿಪ್ಪ ಅಂದ್ರೆ ನಮ್ಮ ಪಾಪಗಳನ್ನು ಭಸ್ಮ ಮಾಡ್ತೈತಿ, ನಮ್ಮ ದುರ್ಬುದ್ಧಿಗಳನ್ನು ಭಸ್ಮ ಮಾಡ್ತೈತಿ, ನಮ್ಮ ಅವಿಚಾರಗಳನ್ನು ಭಸ್ಮ ಮಾಡ್ತೈತಿ. ಅದಕ್ಕಾಗಿ ಬಸವಣ್ಣನವರು ಒಂದು ಕಡೆ ಹೇಳಿದಾರ ಏನಂತಂದ್ರೆ, ಯಾವ ಒಬ್ಬ ವ್ಯಕ್ತಿಯ ಮರಣದ ನಂತರ ಅವನ ಶರೀರದ ತೂಕಕ್ಕೆ ಸಮಾನವಾಗಿ ಭಸ್ಮ ಇತ್ತಪ್ಪ ಅಂದ್ರೆ ಅವ ಮೈಗೆ ಹಚ್ಕೊಂಡಿದ್ದು, ಅವ ಎಂಥ ಪಾಪ ಮಾಡಿದ್ರೂ ಸಹಿತ ಆ ಪಾಪದಿಂದ ಮುಕ್ತನಾಗ್ತಾನ, ಅವಂಗ ಸ್ವರ್ಗ ಪ್ರಾಪ್ತಿಯಾಗತೈತೆ ಅಂತ ಹೇಳಿದಾರೆ ನೋಡ್ರಿ. ಅಷ್ಟ ಆ ಒಂದು ಭಸ್ಮದೊಳಗೆ ಶಕ್ತಿ, ವಿಭೂತಿ ಒಳಗೆ ಸಿದ್ಧಾರೂಢರ ಮೈ ತುಂಬ ಭಸ್ಮವನ್ನು ಹಚ್ಚಿ ಅವರಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸುವಂಥ ಪವಿತ್ರವಾದಂಥ ಈ ಎಂಟನೆಯ ದಿನದ ಸಪ್ತಾಹ ರಥೋತ್ಸವ ಮುಗಿದೈತಿ. ಭಕ್ತರು ಆನಂದ ಪಟ್ಟಾರ. ಸಿದ್ಧಾರೂಢರು ಭಸ್ಮ ವಿಭೂಷಿತರಾಗಿ ಸಾಕ್ಷಾತ್ ಸರ್ವೇಶ್ವರನಾಗಿ ಕುಂತಾರ. ಇಂತಹ ಸದ್ಗುರು ಸಿದ್ಧಾರೂಢರನ್ನು ಸ್ಮರಿಸುವುದನ ಭಾಗ್ಯ, ಅವರನ್ನು ಧ್ಯಾನ ಮಾಡುವುದನ ಪುಣ್ಯ. ಹೆಜ್ಜೆ ಹೆಜ್ಜೆಗೇನೂ ಸಿದ್ಧಾರೂಢ ಅನ್ರಿ, ಹೆಜ್ಜೆ ಹೆಜ್ಜೆಗೇನೂ ಸಹಿತ ಅವನ ಮಹಿಮೆಯನ್ನು ಸ್ಮರಿಸ್ರಿ, ಹೆಜ್ಜೆ ಹೆಜ್ಜೆಗೂ ಅವನ ಮಹಿಮೆಯನ್ನು ನಾಲ್ಕು ಮಂದಿಗೆ ಹೇಳ್ರಿ. ಅದಕ್ಕಿಂತ ದೊಡ್ಡ ಭಾಗ್ಯ ಮತ್ತೊಂದಿಲ್ಲ ಅಂಥೇಳಿ ತಮ್ಮೆಲ್ಲರಿಗೂ ಬೇಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ.